ಮಹಾನವಮಿ ದಿಬ್ಬ. ಮಹಾನವಮಿ ದಿಬ್ಬ ವಿಜಯನಗರ ಸಾಮ್ರಾಜ್ಯದ ವೈಭವವನ್ನು ಪ್ರತಿಬಿಂಬಿಸುವ ಪ್ರಮುಖ ಸ್ಮಾರಕವಾಗಿದ್ದು, ಇದು ಹಂಪಿಯಲ್ಲಿರುವ ಪ್ರಮುಖ ಐತಿಹಾಸಿಕ ಕಟ್ಟಡಗಳಲ್ಲೊಂದು. ದೂರದಿಂದ ಇದು ಸಾಮಾನ್ಯ ಎತ್ತರದ ಚೌಕಾಕಾರದ ವೇದಿಕೆಯಂತೆ ಕಾಣುತ್ತದೆ. ನೀವು ಹತ್ತಿರ ಹೋದಂತೆ ವಿವರಗಳು ಹೊರಬರುತ್ತವೆ. ಇಡೀ ರಚನೆಯನ್ನು ಮೂರು ಪದರಗಳಲ್ಲಿ ದೈತ್ಯ ಚೌಕಾಕಾರದ ರಚನೆಯಾಗಿ ಮಾಡಲಾಗಿದೆ. ಮೇಲ್ಭಾಗವನ್ನು ತಲುಪಲು ಮುಖ್ಯವಾಗಿ ಎರಡು ಮೆಟ್ಟಿಲುಗಳಿವೆ. ಮುಂಭಾಗದ ಮೆಟ್ಟಿಲು, ಪೂರ್ವಕ್ಕೆ ಎದುರಾಗಿರುವ, ಎರಡೂ ಬದಿಗಳಲ್ಲಿ ಆನೆಗಳು, ಕುದುರೆಗಳು ಮತ್ತು ಇತರ ವಸ್ತುಗಳ ಕೆತ್ತನೆಗಳಿಂದ ಅಲಂಕರಿಸಲ್ಪಟ್ಟಿದೆ. ವೇದಿಕೆಯ ಹಿಂಭಾಗದಲ್ಲಿ ಜೋಡಿ ಮೆಟ್ಟಿಲು ಇದೆ, ಬಹುಶಃ ಇದನ್ನು ಸಮಾರಂಭಗಳ ಸಮಯದಲ್ಲಿ ಸೇವಾ ಮೆಟ್ಟಿಲುಗಳಾಗಿ ಬಳಸಲಾಗುತ್ತಿತ್ತು. ಸಾಮಾನ್ಯವಾಗಿ ಒಬ್ಬರು ಮುಂಭಾಗದ ಮೆಟ್ಟಿಲುಗಳ ಮೂಲಕ ಏರಬಹುದು ಮತ್ತು ಹಿಂಭಾಗದ ಮೂಲಕ ಇಳಿಯಬಹುದು, ಆದರೂ ಯಾವುದೇ ನಿರ್ಬಂಧಗಳಿಲ್ಲ. ಈ ಮೂರು ಪದರಗಳ ವೇದಿಕೆಯ ಬದಿಗಳು ಮೂಲತಃ ಕೊಳಲಿನ ವಿನ್ಯಾಸವನ್ನು ಹೊಂದಿದ್ದು, ಶಿಲ್ಪಗಳ ಸರಪಳಿಗಳನ್ನು, ಹೆಚ್ಚಾಗಿ ಒಂದರ ಹಿಂದೆ ಒಂದರಂತೆ ಆನೆಗಳು, ಹೊಂದಿವೆ. ಕೆತ್ತನೆಗಳಲ್ಲಿ ಅತ್ಯಂತ ಪ್ರಸಿದ್ಧವಾದದ್ದು ಕೆಳಭಾಗದಲ್ಲಿರುವ ಪಕ್ಕದ ಗೋಡೆಯ ಫಲಕಗಳು. ನಾಡಹಬ್ಬ ಎಂದೇ ಖ್ಯಾತವಾಗಿರುವ ಮೈಸೂರು ದಸರಾ ಆರಂಭವಾಗಿದ್ದು ಹಂಪಿಯಲ್ಲಿ. ರಾಜ ತನ್ನ ಆನೆಯಿಂದ ರಾಜಮನೆತನದ ಇತರ ಸದಸ್ಯರು ದಸರಾ ಮೆರವಣಿಗೆಯನ್ನು ವೀಕ್ಷಿಸಲು ಈ ಮಹಾನವಮಿ ದಿಬ್ಬದ ಮೇಲೆ ಸೇರುತ್ತಿದ್ದರು. ರಾಜನು ಈ ವೇದಿಕೆಯನ್ನು ಸೈನ್ಯದ ಮೆರವಣಿಗೆ, ಯುದ್ಧ ಆಟಗಳು, ಜಲ ಕ್ರೀಡೆಗಳು, ರಾಜ ಪ್ರಾಣಿಗಳ ಪ್ರದರ್ಶನಗಳು, ಸಂಗೀತ ಪ್ರದರ್ಶನಗಳು ಮತ್ತು ಅತ್ಯಂತ ಪ್ರಮುಖವಾದ ನವರಾತ್ರಿ ಆಚರಣೆಗಳು, 9 ಹಗಲು 9 ರಾತ್ರಿ ರಾಜ್ಯೋತ್ಸವವನ್ನು ವೀಕ್ಷಿಸಲು ಬಳಸುತ್ತಿದ್ದನು. ಮತ್ತು ಇದು ರಾಜನ ಆಳ್ವಿಕೆಯ ವಿವಿಧ ಪ್ರಾಂತ್ಯಗಳ ಗವರ್ನರ್ಗಳು ರಾಜನ ಆಳ್ವಿಕೆಗೆ ತಮ್ಮ ನಿಷ್ಠೆಯನ್ನು ಪ್ರತಿಜ್ಞೆ ಮಾಡಲು ರಾಜಧಾನಿಗೆ ಭೇಟಿ ನೀಡುವ ವಾರ್ಷಿಕ ಸಂದರ್ಭವಾಗಿತ್ತು. ರಾಜನಿಗೆ ಇದು ತನ್ನಲ್ಲಿರುವ ಸಾಮ್ರಾಜ್ಯಶಾಹಿ ವೈಭವ ಮತ್ತು ಶಕ್ತಿಯನ್ನು ಪ್ರದರ್ಶಿಸುವ ಒಂದು ಕಾರ್ಯಕ್ರಮವಾಗಿತ್ತು.